ಲೋ ಮಗ, ನನ್ನ ಪ್ರೀತಿಗೆ ನನ್ನ ಹುಡುಗಿಗೆ ನಾನು ಎಷ್ಟು ನಿಯತ್ತಾಗಿದ್ದೆ ಗೊತ್ತಾ ಮಗ? ಇವನ್ಯಾರು? ಅವಳು ಹೊರಗಡೆ ಪ್ರಪಂಚ ಸುಂದರವಾಗಿ ಕಾಣಿಸೋದಕ್ಕೆ ಮೇಕಪ್ ಮಾಡ್ಕೊಂಡ್ಲು, ನಿನ್ನ ಬುಟ್ಟಿ ಬೀಳ್ಸ್ಕೊಂಡ್ಲು. ನೀನು ದಡ್ಡನ ಮಗ ಬಿದ್ದುಬಿಟ್ಟೆ. ನೀನು ನಿನ್ನೊಳಗೆ ಸುಂದರವಾಗಿರ್ಸ್ಕೊಳ್ಳೋದಕ್ಕೆ ಮೇಕ್ ಇನ್ ಮಾಡ್ಕೊಳ್ಬೇಕಿತ್ತು, ಯಾಮರ್ಬಿಟ್ಟೆ ನೀನು. ನೋಡ್ದಾ, ಈಗ ಇಷ್ಟೊಂದು ಫೀಲ್ ಅನುಭವಿಸ್ಬೇಕಾಗಿತ್ತಾ? ಲೋ ನವೀನ, ಫಸ್ಟು ನಿನ್ನನ್ನು ನೀನು ಪ್ರೀತಿಸೋದನ್ನ ಕಲಿ. ಬೇರೆಯವರು ನನ್ನನ್ನು ಇಷ್ಟಪಡ್ತಾರೆ, ನನ್ನನ್ನು ಪ್ರೀತಿಸ್ತಾರೆ ಅಂತ ಭ್ರಮೇಲಿ ಇರಬೇಡ. ನೀನು ನಿನ್ನನ್ನು ಅರ್ಥ ಮಾಡ್ಕೊಂಡಿರೋ ಅಷ್ಟು ಬೇರೆಯವ್ರು ಹೆಂಗೋ ಅರ್ಥ ಮಾಡ್ಕೊಂಡಿರೋಕ್ಕೆ ಸಾಧ್ಯ? ಅಂದಮೇಲೆ ನೀನು ಫಸ್ಟು ನಿನ್ನನ್ನು ಪ್ರೀತಿಸ್ಬೇಕು ತಾನೆ.
ಲೋ ಮಗ, ನೂರಷ್ಟು ಸುಕ್ಕಿರೋದು ಎಷ್ಟು ನಿಜನೋ, ಲವ್ ಅಲ್ಲಿ ನೋವಿರೋದು ಅಷ್ಟೇ ನಿಜ. ಪ್ರಪಂಚದಲ್ಲಿ ಹೆಣ್ಮಕ್ಳಿಂದ ಬಾಧೆಗೆ ಒಳಗಾಗ್ದಿರೋ ಗಂಡಸ್ರನ್ನ ತೋರ್ಸಪ್ಪ ನೋಡವ.
ಲೋ ನವೀನ, ನಾಯಿ ಥರ ನೀನು ಎಷ್ಟೇ ನಿಯತ್ತಾಗಿದ್ರು ಕೊನೆಗೆ ಸಿಗೋದು ಎಂಜಲೇ ಕಣೋ. ಎತ್ತು ಹೊಲದಲ್ಲಿ ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೊನೆಗೆ ಸಿಗೋದು ಕೊಟ್ಟಿಗೆನೇ ಕಣೋ. ನೀನು ನಿನ್ನ ತನ ಯಾವತ್ತೂ ಬಿಡಬೇಡ. ನಿನ್ನ ತನ ನೀನು ಯಾವಾಗ ಮರಿತೀಯೋ ಆವಾಗ ನೀನಿದ್ದು ಸತ್ತಂಗೆ. ತಲೆ ಕೆಡ್ಸ್ಕೊಬೇಡ. ಪ್ರಪಂಚದಲ್ಲಿ ನಿನಗಿಂತ ದೊಡ್ಡದು ಯಾವುದೂ ಇಲ್ಲ.
Так дайте пацанам посчитать потери. Суммы нули погибают на сцене. Снова.
ನೋಡೋ, ಮೊಗ್ಗು ಅರಳಲೇಬೇಕು, ಅರಳಿ ಹೂವು ಆಗಲೇಬೇಕು, ಹೂವು ಬಾಡಲೇಬೇಕು. ಅದು ಬಾಡೋಕ್ಕೂ ಮುಂಚೆ ದೇವ್ರ ಮುಡಿಗೆ ಸೇರಲೇಬೇಕು, ಆಗಲೇ ಸಾರ್ಥಕ. ಜೀವನನೂ ಅಷ್ಟೇ, ನಮ್ಮ ಗುರಿ ತಲುಪಲೇಬೇಕು, ಆಗಲೇ ಜೀವನ ಸಾರ್ಥಕ ಆಗೋದು. ಸುಮ್ಮ ಸುಮ್ಮನೆ ಜೀವನ ವ್ಯರ್ಥ ಮಾಡ್ಕೊಳ್ಬೇಡ. ನಿಜವಾದ ಫ್ರೆಂಡ್ಸು ಅಂದರೆ ನೀವೇ ಕಣ್ರೋ. ಒಬ್ಬೊಬ್ಬರು ಒಂದೊಂದು ಮುತ್ತು ರತ್ನ ಕಣೋ. ಮುದುಡಿದ ತಾವರೆನ ಬಲವಂತವಾಗಿ ಅರಳಿಸ್ಬಿಟ್ರಿ ಕಣ್ರೋ. ಆದರೂ ಒಳಗಡೆ ಯಾವುದೋ ಒಂದು ಮೂಲೆಯಲ್ಲಿ ಮನಸ್ಸು ಯಾವುದೋ ಒಂದು ಜೇಡ್ರ ಬಲೆಗೆ ಸಿಗಾಕೊಂಬಿಟ್ಟು ಒದ್ದಾಡ್ತೈತೆ ಕಣೋ, ಮರೆಯೋಕ್ಕಾಗ್ತಾಯಿಲ್ಲ.
ಸಿಗಲಾರದ ಹುಡುಗಿಯನ್ನು ಸಿಗುವಳೆಂಬ ಭ್ರಮೆಯಲ್ಲಿ ಪ್ರೀತಿಸಿದ.
ಪ್ರೇಮ ಚರಿತೆಯ ಜಾಡು ನನ್ನೆದೆಯ ಗೂಡು, ಎಣಿಸಲಾಗದ ಎಳೆಗಳು, ಬಿಡಿಸಲಾಗದ ಗಂಟುಗಳು. ಪ್ರೇಮ ಬಂಧನದಿಂದ ಮುಕ್ತಿ ಇಲ್ಲ, ಪ್ರೇಯಸಿ ಬಂದ ನೆರಳಿಲ್ಲ. ನನ್ನ ನಲ್ಲೆಯ ನೆನಪಕತೆ, ನನ್ನ ಮನದ ಗಾಳ ವ್ಯಥೆ.
ಓಹೋ, ಇವನ್ ಯಾರು ನೀರ್ ಹಾಕಾರ್ದೆ ಹುಡುಗ್ರು ಅನ್ಕೊಣ. ವ್ಯಾತಿ ಅಲ್ಲಪ್ಪ, ಜೀವನ ಇದು. ಪ್ರೆಸೆಂಟ್ ಬಾ. ಅಟ್ಲೀಸ್ಟ್ ಹಿಸ್ಟ್ರಿ ನಾನು ಮೆಲ್ಕ್ ಹಾಕ್ರೆ ನಾಲೆಡ್ಜ್ ಆದ್ರೂ ಬರುತ್ತೆ. ಆಗೋಗಿರೋ ಮುಗ್ದೋಗಿರೋ ಲವ್ನೆಲ್ಲ ಮೆಲ್ಕ್ ಹಾಕಿದ್ರೆ ಬರೀ ಸಿಗೋದು ಖಾತೆ ವ್ಯಾತೆ ಅಲ್ಲ, ಬರೀ ಸತ್ತೆ.
ಬಾರ ಮಗ, ಲೈಫಲ್ಲಿ ಚಿಲ್ಡಾಗಿರಬೇಕು. ಓದೋಳು ಓದೋಳು ಹೋಗಲಿ, ಇರೋವರೆಗೂ ಆವಳಿ. ಏನಂತೀಯ?
ಮಗ, ಲವ್ ಹೊಗೆ ಹಾಕ್ಸ್ಕೊಂಡೈತಲ್ಲ, ಇದೇ ಖುಷಿ ನಮ್ ಪಾರ್ಟಿಗೂ ಶುರುವಾ.
ಅಷ್ಟೇನಾ? ಬಾರ ಮಗ, ನಿನಗಿಂತ ಹೆಚ್ಚೇನೋ ಒಳ್ಳೆ ತಂದೂರಿ ಪಾರ್ಟಿ ಕೊಡಿಸ್ತೀನಿ, ಬನ್ರೋ ಹೋಗೋಣ.
ಸರ್, ಎರಡು ತಂದೂರಿ ಕೊಡಿ.
ಮಗ, ಹಂಗಲ್ಲ. ಲೇ ತುತ್ತೂರಿ, ಎರಡು ತಂದೂರಿ ಕೊಡ.
ಹಾಂ, ரொம்ப ನನ್ರಿ, ಕೂತ್ಕೊಳ್ಳಿ. ಇವನೇನೋ ಮಿಂಡ್ರಿ ಅಂತ ಅವನೇ.
ಲೋ, ಅದು ಮಿನ್ರಿ ಅಲ್ಲ ಕಣ, ನನ್ರಿ, ತುಂಬಾ ಧನ್ಯವಾದ ಅಂತ.
ಸರ್, ಕೂತ್ಕೊಳ್ಳಿ, ನಿಮ್ಮ ಆರ್ಡ್ರ್ ರೆಡಿ ಆದಮೇಲೆ ಬಂದು ಹೇಳ್ತೀನಿ. ಇವನು ಯಾರು ಬಂದು ಹೇಳ್ತೀನಿ ಅಂತ ಅವನೇ?
ಅವನ್ ಏಟ್ ಮೇಲೆ ನೋಡಿ ಅಂತ ಸುಮ್ನಿರಪ್ಪ, ಅವ್ಳು ಮಾತಾಡೋದೇ ಹಂಗೆ.
ಸರ್, ಗ್ರೀನ್ ಚಟ್ನಿ ಮಯಾನೀಸು ಸ್ವಲ್ಪ ಜಾಸ್ತಿ ಹಾಕಿ. ಹಾಂ, ಓಕೆ ಓಕೆ, ಹೇಳ್ತೀನಿ. ಮಗ, ಚೆನ್ನಾಗಿತ್ತನ ತಂದೂರಿ? ಚೆನ್ನಾಗಿತ್ತು ಮಗ, ಆದರೆ ಅವನು ಹೇಳಿದ್ದು ಚೆನ್ನಾಗಿಲ್ಲ. ಸರಿ ಆಯಿತು, ಮಳೆ ಬರಂಗದಿ, ನಡೀರೋ ಗೂಡ್ ಸೇರ್ಕೊಳ್ಳೋಣ.
ಏ, ಎಲ್ಲೇ ಏನು ಕುಲ್ಪುತ್ರ ಇಷ್ಟೊತ್ತಾದ್ರೂ ಬಂದಿಲ್ಲ? ಬೆಳಗ್ಗೆ ಹೋದನು. ಹಾಂ, ಹೇಳೋರು ಕೇಳೋರು ಯಾರು ಇಲ್ವಂತ ಅವನಿಗೆ? ಏನು ಒಂಚೂರು ಜವಾಬ್ದಾರಿ ಇಲ್ಲ ಅವನಿಗೆ. ಹೋ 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 ಹೋ, ಬಾಪ ಬಾ ರಾಜ, ಈಗ ಬಂದ? ತುಂಬ ಟಯರ್ಡ್ ಆಗಿರ್ಬೇಕಲ್ವಾ? ಬಾ.
ಏನು ಮರ್ಯಾದೆ ಬೇರೆ ಥರನೇ ಇದೆಯಲ್ಲ.
ಏನಪ್ಪ, ಜವಾಬ್ದಾರಿ ಇಲ್ದಿರ ಊರು ಸುತ್ತಾ ಇದೆಯಾ? ಭಯ ಭಕ್ತಿ ಇದೆಯಾ ಇಲ್ವೋ ಮನೆಯವ್ರನ್ನ ಕಂಡ್ರೆ?
ಇದೆ ಅಪ್ಪ, ಅದಕ್ಕೆ ಅದೇ ದಾರಿಲೇ ಹೋಗಿ ಅದೇ ದಾರಿಲೇ ವಾಪಸ್ ಬರ್ತಾ ಇದ್ದೀನಪ್ಪ, ಜವಾಬ್ದಾರಿಲಿ.
ಬಾಯಿ ಮುಚ್ಚ ತಲೆ ಹರಟೆ. ಇರುವೆ ನೋಡಿ ಕಲಿಯೋ. ಅದ್ರ ದೇಹದ ತೂಕಕ್ಕಿಂತ 4 ಪಟ್ಟು ಭಾರ ಹೊರುತ್ತೆ ಅದು. ನೀನು ಇದೆಯಾ ಮನೆಗೆ ದಂಡ ಭೂಮಿಗೆ ಭಾರ ಅನ್ನೋ ಥರ.
ಏನಪ್ಪ ನೀನು, ಇದು ಕೆಪಾಸಿಟಿ ಮ್ಯಾಟ್ರು. ಹೊರೋ ಶಕ್ತಿ ಅದಕ್ಕಿದೆ, ಹೊರುತ್ತೆ. ನನ್ನ ಕೆಪಾಸಿಟಿ ನಂದು. ಹಂಗಂತ ನಾನೇನು ಭೂಮಿ ಭಾರವಾಗಿ ಹುಟ್ಟಿಲ್ಲ. ಒಂದು ಹುಲ್ ಕಡ್ಡಿ ಹುಟ್ಟಬೇಕು ಅಂದರೂ ಶಿವನ ಅಪ್ಪಣೆ ಇರಬೇಕು. ಅಂಥದ್ರಲ್ಲಿ 5 ಅಡಿ 6 ಇಂಚ್ ಇದ್ದೀನಿ ನಾನು. ನಾನು ಸುಮ್ಮನೆ ಹುಟ್ಟಿದ್ದೀನಾ? ಶಿವನ ಅಪ್ಪಣೆಯಿಂದನೇ ಹುಟ್ಟಿರೋದು ನಾನು. ಅಂಥದ್ರಲ್ಲಿ ನೀವು ನನ್ನನ್ನು ಶಿವನ ಪ್ರಸಾದ ಅಂತ ಅನ್ಕೋಬೇಕು. ಅದು ಬಿಟ್ಬಿಟ್ಟು ವಿನಾಕಾರಣ ನನಗೆ ಬೈಬಾರ್ದು ನೀವು.
ಅಬ್ಬಾ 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 ಅಬ್ಬಾ. ಕೇಳಿಸ್ಕೊಂಡ ನಿನ್ನ ಮಗನ ಮೇಧಾವಿ ಮಾತುಗಳನ್ನ? ಅವನ ಬಗ್ಗೆ ಅವನ ಸಿಂಪತಿ ಗಿಟ್ಟಿಸ್ಕೊಳ್ಳೋಕೆ ಏನೆಲ್ಲ ಮಾತು ಮಾತಾಡ್ತಾವ ನೋಡು. ಹ್ಞೂ. ಹೋಗು ಹೋಗು, ಯಾವ ಊಟ ಮಾಡ್ದೋ ಇಲ್ವೋ, ಮಕ ನೋಡು ಹೆಂಗತೆ. ಹೋಗಿ ಊಟ ಮಾಡೋಗ, ನಿಮ್ಮವ್ವ ಮಾಡಾಗವಳೆ.
ಹೌದಪ್ಪ, ಎಷ್ಟೇ ಆದರೂ ಅಪ್ಪ ಅಪ್ಪನೇ. ಏನು ತಂದಿದ್ದೀರಪ್ಪ, ಚಿಕನ್ನ ಮಟನ್ನ?
ಚಿಕನ್ನು ಮಟನ್ನ? ಹೋಗು, ನಿನ್ನೆ ರಾತ್ರಿ ಮಿಕ್ಕಿರೋ ಸಾರಿದೆ, ಖಾಲಿ ಮಾಡೋಗು. ಇಲ್ಲಾಂದರೆ ನಾಳೆಗೂ ಅದೇನೆ.
ನಾನೆಲ್ಲೋ ನಾನ್ ವೆಜ್ ಮಾಡಿರ್ತಾರೆ ಅಂತ ಅಂದ್ಕೊಂಡೆ. ಮಧ್ಯಾಹ್ನ ತಾನೇ ತಿಂದೆ ತಂದೂರಿನ. ಆದರೂ ವ್ಯಾಮೋಹ ಹೋಗಿಲ್ಲ ನಾನ್ ವೆಜ್ ಮೇಲೆ. ಫಸ್ಟು ನಾಲ್ಗೆಗೆ ಲಗಾಮ್ ಹಾಕಬೇಕು, ಇಲ್ಲ ಅಂದರೆ ನಾಲ್ಗೆ ದೇಹ ನಾಳು ಮಾಡ್ಬಿಡುತ್ತೆ. ಆದರೂ ರುಚಿ ನಂಬಿ ಶರೀರನ ಬೆಳೆಸಬಾರ್ದು.